ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಹೌದು.
ಹಾಂ, ಅಟ್ರಾಗೆ ಬೆಳಿತೀವಿ ನೋಡಿ ನಾವು ಅವಾಗ.
ಹ್ಞೂ ಹ್ಞೂ ಆ ಬಾವಿ ನಿಮ್ಮ ಕೈ ಮೇಲೆ ಅಥವಾ ಅಥವಾ ನಿಮ್ಮ ತಂದೆ ಕೈ ಮೇಲೆ ಆತ
ಹಾಂ, ನಮ್ಮ ಕೈ ಮೇಲೆ ನಮ್ಮ ಕೈ ಮೇಲೆ ಆಗಿದ್ದು. ನಮ್ಮ ತಂದೆ ಇದ್ದ ಇದ್ದ ನಮ್ಮ ತಾಯಿ ನಮ್ಮ ತಂದೆ ಮೆತ್ತಗಾಗಿದ್ದ, ಅಲ್ಲೇ ಹೊಲದಲ್ಲಿ ಪಲ್ದಲ್ಲಿ ತಿರ್ಗಾಡ್ಕೊಂತಿದ್ದ.
ಇದ್ದ? ಹಾಂ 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 ಹ್ಞೂ ಹ್ಞೂ ಬಾವಿ ತೋಡ್ಬೇಕು, ಏನಾರು ನೀರು ತಗೋಬೇಕು ಅಂತೇಳಿ.
ನನ್ನ ಕೈ ಮೇಲೆ ಮಾಡಿದ್ದೆ ನಾನು. ಹ್ಞೂ ಮಾಡ್ಬೇಕಂತೇಳಿ ಸರ್.
ಹಾಂ ಹಾಂ ಬಾವಿ ನೀರನ್ನು ಹೇಗೆ ಮೋಟ್ರ್ ಹಚ್ಚಿದಾರ ಅಥವಾ ಏನು?
ಹಾಂ, ಮೋಟ್ರು ಮ್ಯಾಗಳು ಕರೆಂಟಿನ ಮೋಟ್ರ್ ಮಾಡಿದ್ದೀನಿ ರೀ ಅದಕ್ಕೆ.
ಕರೆಂಟ್ ಮೋಟ್ರು ಫುಟ್ಬಾಲ್ ಹಾಕಿ ಮೋಟ್ರ್ ಹಚ್ಚಿ ನೀರು ಎತ್ತೋದು.
ಮೋಟ್ರು ಹಾಂ ನೀರು ಹೊಡಿಬೇಕು ಅದು
ಅವಾಗೆಲ್ಲ ಮೋಟ್ರಿಗೆಲ್ಲ ಕರೆಂಟ್ ಬಿಲ್ ಬರ್ತಿತ್ತು ಅವಾಗ.
ಬರ್ತಿತ್ತು ಸರ್.
ಹಾಂ
ಕರೆಂಟ್ ಅಂದರೆ ಕರೆಂಟ್ ಬಿಲ್ಲು ಸ್ವಲ್ಪ ಕಡಿಮೆ ಬರ್ತದೆ ರೀ. ಆಮೇಲೆ ತಿರುಗಿ ಒಂದು ಸ್ವಲ್ಪ ಒಂದು ಐದು ಹತ್ತು ವರ್ಷ ತನಕ ಇತ್ತು. ವರ್ಷಕ್ಕೆ ಐದೈದು ನೂರು ರೂಪಾಯಿ ಕಟ್ಟಬೇಕು, ಅದನ್ನು ಜಾಸ್ತಿ ಇಲ್ಲ ಅಂತೇಳಿ ಮಾಡಿದ್ರಲ್ಲ ರೀ. ಆ ಟೈಮ್ನಾಗ ಹಂಗೆ ಮಾಡಿದ್ವಿ ಮತ್ತು ನಾವು.
ಹ್ಞೂ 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 ಹೆಂಗ್ರಿ ಅವಾಗ ಮೂರು ಎಕರೆ ನೀವು ನೀರಾವರಿ ಮಾಡಿದ್ರಿ, ಬರ್ತಾ ಬರ್ತಾ ಭೂಮಿ ಖರೀದಿ ಮಾಡಿದ್ರೆ ಏನಾರ?
ಏನಿಲ್ಲ ಸರ್, ಏನಾಗಲಿಲ್ಲ ಅದ್ರ ಕಡೆ.
ಹ್ಞೂ
ಅಲ್ಲಿಂದ ನಿಮ್ಮ ಮಳೆನೇ ಕಡಿಮೆ ಆಯಿತು, ಏನಾಗಲಿಲ್ಲ. ನಾವು ಎತ್ತುಗಳು ಗಿತ್ತುಗಳೆಲ್ಲ ಮನ್ಯಾಗ ಮಾಡೋರಿಲ್ಲ, ಎತ್ತುಗಳು ಮಾಡೋರಿಲ್ಲ, ಅದನ್ನು ಕಾಯೋರಿಲ್ಲ, ಮೇವು ತಂದವರಿಲ್ಲ.
ಹ್ಞೂ
ನಾನು ಕನ್ಯಪ್ಪ ಅಂತಂದರೆ ಎರಡು ಹೋರಿಗಳು, ನಾಲ್ಕು ಆಕಳುಗಳು, ಆಮೇಲೆ ಎರಡು ಎತ್ತು, ಇಷ್ಟೆಲ್ಲ ಮಾಡಿದ್ದೀನಿ ರೀ ನಾನು.
ಹ್ಞೂ
ನಾನು ಕೈಗೆ ಬರೋತನ ಇವೆಲ್ಲ ಇಟ್ಕೊಂಡು ಮಾಡಿದೆ. ಆಮೇಲೆ ಏನಪ್ಪ ಅಂದರೆ ಅವ್ರನ್ನ ಮೇವು ತರೋರಿಲ್ಲ, ಅವ್ರನ್ನ ಕಟ್ಟೋರಿಲ್ಲ, ಕಾಯೋರಿಲ್ಲ ಅಂತೇಳಿ ಎಲ್ಲ ತೆಗೆದ್ಬಿಟ್ನಿ ಸರ್ ನಾನು. ಹ್ಞೂ
ಹ್ಞೂ ಹ್ಞೂ ನಿಮ್ಮ ಕೈ ಮೇಲೆ ಇದ್ದಾಗ ಎಲ್ಲವೂ ಸುಸೂತ್ರವಾಗಿ ನಡೀತಿತ್ತು.
ನಡೀತಿತ್ತು ಸರ್.
ಅವಾಗೆಲ್ಲ ಎತ್ತುಗಳು, ಆಕಳುಗಳು, ಹೋರಿಕರುಗಳೆಲ್ಲ ಇದ್ವು ನೋಡ್ರಿ.
ಎಲ್ಲ ಎಲ್ಲ ಇದ್ದು ಸರ್.
ಅವಾಗಿನ ಕಾಲದಲ್ಲಿ ನಮ್ಮ ಮನೆವೇ ಆಕಳಿದ್ದು, ಅದರಿಂದ ಬರೋ ಹೋರಿಕಳುಗಳನ್ನು ನಾವು ಎತ್ತು ಮಾಡಿ ರೂಢ ಮಾಡಿ ಅದನ್ನು ಗಳಕೊಂಡು ಮಾಡ್ತಿದ್ವಿ.
ಹ್ಞೂ ಮಾಡಿ ಮಾಡ್ತೀವಿ ಸರ್.
ಹ್ಞೂ ಈಗೆಲ್ಲ ಈ ಹಳ್ಳ್ಯಾಗ ಎತ್ತುಗಳೇ ಇಲ್ಲ,
ಅಂತ ಇಲ್ಲ ಇಲ್ಲ ಇಲ್ಲ, ಕಾಯೋರು ಮೇವು ತಂದಾಗ ಕಟ್ಟೋರಿಲ್ಲ
ಎಲ್ಲರೂ ಈಗ ಟ್ರಾಕ್ಟ್ರಿ ಅಂತಾರೆ, ಟ್ರಾಕ್ಟ್ರಿ ಅಂತಾರೆ.
ಎಲ್ಲ ಅಂತಾರೆ.
ಹಾಂ
ಈಗ ಆ ಕಡೆ ಈ ಕಡೆ ಓಡಾಡೋಕೆ ಆಗಿಬಿಟ್ರೆ ಬೆಂಗಳೂರು ಬೆಂಗಳೂರು ಅದ್ರ ಮೇಲೆ ಇದ್ದ ಮಂದಿಗೆ ಮಾಡೋದಿಲ್ಲ ಅವರು.
ಹೌದು.
ಹ್ಞೂ ಹಿಂಗೆ
ಹಾಂ ಹಾಂ ನೋಡ್ರಿ, ಈಗ ತಾವು ಎರಡನೇ ಕ್ಲಾಸ್ ಓದಿರಿ, ಈಗ ನಿಮ್ಗೆ ಎಲ್ಲ ಪೇಪರ್ ಓದ್ತೀರಿ, ಪುಸ್ತಕ ಓದ್ತೀರ ಅಂತ ಹೇಳ್ತೀರಿ.
ಓದ್ತೀನಿ ಓದ್ತೀನಿ ಸರ್.
ಈ ಅಕ್ಷರ ಜ್ಞಾನ ಬರ್ಲಿಕ್ಕೆ ಆವಾಗಿನ ಶಿಕ್ಷಣ ಹೆಂಗಿತ್ತು?
ಅವಾಗಿನ ಶಿಕ್ಷಣ ಚಲೋ ಶಿಕ್ಷಣ ರೀ ಅವಾಗಿಂದು.
ಹ್ಞೂ
ಹಾಂ, ಭಾರಿ ಚಲೋ ಶಿಕ್ಷಣ ಅದು. ಆ ಶಿಕ್ಷಣ ಓದಿದ ಅದಕ್ಕೆ ನಾನು ಕಲ್ಕೊಂಡಂಗಿದು, ಇಲ್ಲದ್ರೆ ಆಗೋದಿಲ್ಲ ಸರ್ ಅದು.
ಹೌದು. ಆವಾಗ ಮಾಸ್ತರು ಕರೆಕ್ಟ್ ಓದಿಸ್ತಿದ್ರು, ವಿದ್ಯಾರ್ಥಿಗಳು ಏ ಓದ್ಬೇಕಪ್ಪ ಮಾಸ್ತರ್ ಬಡಿತಾನ ಅಂತ ಹೇಳ್ಬಿಟ್ಟು ಭಯ ಇತ್ತು.
ಕರೆಕ್ಟ್ ಓದಿಸ್ಬೇಕು. ಹಾಂ ಹಾಂ ಭಯ ಇತ್ತು ಸರ್.
ಹ್ಞೂ ಈಗೆಲ್ಲ ಏ ಓದ್ರೆ ಆತು ಸರಿ ಆತು, ನಮ್ಮ ಹುಡುಗ ಓದ್ತಾನೋ ಇಲ್ಲೋ ಒಂದು ಲೆಕ್ಕಕ್ಕಿಲ್ಲ ಪತ್ರ ಇಲ್ಲ.
ಹ್ಞೂ ಅದ್ರಲ್ಲಿ ಏನಿಲ್ಲ ಅದಕ್ಕೆ. ಮತ್ತೆ ಆ ಹುಡುಗನೇನು ಜಾ ಜಾಸ್ತಿ ಬೈದು ಒಂದೇಟು ಬಡಿದ್ರೆ ಅವ್ರ ತಲೆಗೆ ಹೋಗ್ತಾರೆ, ಮಾಸ್ಟ್ರ ತಲೆಗೆ ಹೋಗ್ತಾರೆ.
ಮಾಸ್ತರ್ ಮನೆಗೆ ಓದ್ತಾರೆ ನಮ್ಮ ಹುಡುಗ ಹೆಂಗೆ ಹೊಡಿದಿ ಅಂತೇಳಿ.
ಯಾಕೆ ಬಡಿದ್ರಿ ನೀನು, ಯಾಕೆ ಇದು ಮಾಡಿದಿ, ಅವ್ರು ಹೇಳೋರನ್ನ ಏನು ಹೇಳ್ಬೇಕು ಹಿಂಗಿದ್ರೆ?
ಹಾಂ
ಹಾಂ, ಅದು ಭಯ ಇದ್ದರೆ ಹುಡುಗರು ಓದ್ತಾರೆ, ಕಲಿತಾರೆ, ಏನೇನು ಆಗ್ತದೆ.
ಹ್ಞೂ ಎಲ್ಲ ಪುಸ್ತಕ ಓದ್ತೀರಿ ಈಗ ಸದ್ಯ ನೀವು?
ನಾ ಹಾಂ ಓದ್ತೀನಿ ಸರ್, ಅರ್ಥ ಆಗ್ತದೆ ಸರ್.
ಕನ್ನಡ ಎಲ್ಲ ನಿಮಗೆ ಅರ್ಥ ಆಗ್ತದ? ಹಾಂ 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 ಹೆಂಗೆ ಮಾಡ್ತೀರಿ ಈ ವಯಸ್ಸಿನಲ್ಲಿ ಕೂಡ?
ಹ್ಞೂ
ಏನು ಮಕ್ಕಳಿಗೆ ಏನಾದ್ರು ವ್ಯವಸಾಯದ ಬಗ್ಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಏನಾದ್ರು ಸಲಹೆ ಕೊಡ್ತೀರಾ?
ಇಲ್ಲ ಇಲ್ಲ, ಅದೆಲ್ಲ ನಾನು ಮಾಡಿದ್ದು ಎಷ್ಟೈತೆ ಅಷ್ಟು ಅವ್ರ ಮೇಲೆ ಬಿಟ್ಬಿಟ್ಟಿನಿ. ಅವರೆಲ್ಲ ಅದೇ ಮಾಡ್ಕೊಂತಾರೆ, ನಾನೇನು ಕೇಳಂಗಿಲ್ಲ.
ಹ್ಞೂ ಈಗ ನೋಡ್ರಿ, ಅಪ್ಪ ಮಾಡಿದ್ದು ಏನಂತಾರೆ ಶ್ರೇಷ್ಠ ಅಂತಾರೆ, ಮಗ ಮಾಡಿದ ಮಧ್ಯಮ ಅಂತಾರೆ, ಆಳು ಮಾಡಿದ ಹಾಳು ಅಂತ ಹೇಳ್ತಾರೆ.
ಹ್ಞೂ ಅಂತಾರೆ, ಆಳಂತ ಹೇಳ್ತಾರೆ, ಮೊದಲಿಂದ ಹೇಳ್ತಿದ್ರು.
ನಾವು ಕ ನಮ್ಮ ಕೈ ಮೇಲೆ ಏನಿರ್ತದ ಒಕ್ಕಲ್ತನ ಅದು ನಮ್ಮ ಹಿಡಿತ, ನಮ್ಮ ಕೈ ಮೇಲೆ ಹೋಯ್ತಪ್ಪ ಅಂತಂದ್ರೆ ಅದು ಇಳಿಜಾರ ಆಗ್ತದ, ಇಳಿಜಾರ ಆಗ್ತದೆ.
ಹಾಂ, ಇಡ್ತಾ ಇಡ್ತಾ ಹೇಳಿ ಜರ ಆತು ಸರ್ ಹೇಳ್ತಾರೆ.
ಹೆಂಗೆ ಅವಾಗ ದುಡಿದು ನಿಮ್ಮ ಕೈ ಮೇಲೆ ಒಕ್ಕಲ್ತನ ಮತ್ತು ಈಗ ಮಕ್ಕಳ ಕೈಯಲ್ಲೇ ಒಕ್ಕಲ್ತನ ಬಂದದ, ಅವ್ರು ಹೆಂಗೆ ದುಡಿತಾರೆ?
ಈಗ ಅವರು ಅಷ್ಟು ಸರಿಯಾಗಿ ಮಾಡೋರು ಇಲ್ಲ ರೀ, ಮಾಡೋರಿಲ್ಲ.
ಹ್ಞೂ ಈಗೆಲ್ಲ ಈ ಗೊಬ್ಬರ ಬಂದವ, ಎಣ್ಣೆ ಬಂದವ.
ಎಣ್ಣೆ ಬಂದವ, ಬರೀ ಅದ್ರ ಮೇಲೆ ಹೊಂಟದ. ಈಗ ಟ್ರಾಕ್ಟರ್ ಮೇಲೆ ಟ್ರಾಕ್ಟರ್ ಮೇಲೆ ಗಳೆವು ಇಂಥವೆಲ್ಲ ಅವ್ರು ಮಾಡ್ತಾರೆ, ಮಾಡೋಕತ್ತಾರೆ ಈಗ.
ಹ್ಞೂ
ಅವಾಗ ನಾವು ಮಾಡಿದಂಗೆ ಮಾಡೋಕೆ ಆಗೋದಿಲ್ಲ ರೀ ಈಗ. ನಾವು ನಾವು ದುಡ್ದೀವ್ರಿ ಅವಾಗ.
ಅವಾಗ ಹೆಂಗೆ ದುಡಿತಿದ್ರಿ ನೀವು? ಅವಾಗ ಹೆಂಗೆ ದುಡಿದ್ರಿ? ಬೆಳಿಗ್ಗೆ ಏಳೋದು, ಅವೆಲ್ಲ ಕುರಿ ಅವು ಗೊಬ್ಬರ ಅವು ಮಾಡೋದು.
ಬೆಳಿಗ್ಗೆ ಎಲ್ಲ ನಾವು ಎತ್ತುಗಳಿಗೆ ಮೇವು ಮೇಯಿಸ್ಕೊಂಡು ಎಲ್ಲ ಇದು ಮಾಡಿ ನೀರು ಕುಡಿಸಿ ಕಟ್ಟಿ ಹಾಕಿ ಮೇವು ಹಾಕಿ ಮತ್ತೆ ನಾನು ಒಂದು ಎರಡೂವರೆ ಕಿಲೋಮೀಟ್ರ್ ಹೊಲ ಆತದ್ರಿ.
ಹ್ಞೂ
ಆ ರಾತ್ರಿ ಟೈಮ್ನಲ್ಲಿ ಎರಡು ಸಲ ಹೊಲಕ್ಕೆ ಹೋಗಿ ಬರ್ತದೆ ಮತ್ತೆ ರಾತ್ರಿ ಇಲ್ಲಿ ಮೂರಾಗ್ಲಿದ್ದ ಹೋಗಿ ಮತ್ತೆ ನೀರು ಪಾರು ತೋಸಿ ಮತ್ತು ಹೊಲ ಏನು ಬಿತ್ತಬೇಕು ಅದನ್ನು ನೋಡಬೇಕು ಅಂತ ಎಲ್ಲ ನೋಡ್ಕೊಂಡು ಬಂದು ಮತ್ತು ಇಲ್ಲಿಂದ ಎತ್ತು ಗಳೆ ಮಾಡ್ಕೊಂಡು ಬಂಡಿ ಕಟ್ಕೊಂಡು ಮತ್ತೆ ಹೋಗೋದು ಹೊಲಕ್ಕೆ.
ರಾತ್ರಿ. ಹ್ಞೂ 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 ಹೌದು. ಬಂಡಿ ಕಟ್ಕೊಂಡು ಹೋಗೋದು ಮತ್ತೆ. ಹ್ಞೂ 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 ಬಂಡಿದ್ದು ನಿಮಗೆ ಚಕ್ಕಡಿ.
ಹ್ಞೂ ಹಾಂ, ಬಂಡಿ ಇತ್ತು, ಚಕ್ಕಡಿ
ಹ್ಞೂ ಅದ್ರಾಗ ಮತ್ತೆ ಬುತ್ತಿ ಕಟ್ಕೊಂಡು ಹೆಂಡ್ರ ಮಕ್ಕಳನ್ನ ನಾವು ಕಟ್ಕೊಂಡು ಹೋಗಿ ಮತ್ತೆ ಬರೋತ್ನಾಗ ಕಟ್ಟಿಗೆ ಕುಳ್ಳು ಹುಲ್ಲು ಎಲ್ಲ ಹೊತ್ಕೊಂಬರೋದು ಮನೆಗೆ ಮೇವು ಎಲ್ಲ ಹಾಕಿ.
ಬತ್ ಕಟ್ಕೊಂಡು ಹೋಗ್ಬೇಕು. ಹಾಂ, ಸುಳ್ಳು ಓಸು ಹಾಕ್ಕೊಂಬರ್ಬೇಕಲ್ಲ, ಮೇವು ಎಲ್ಲ ಮೇವು ಹಾಕ್ಕೊಂಬರ್ಬೇಕು,
ಮತ್ತು ರಾತ್ರಿ ಎಲ್ಲ ಎತ್ತುಗಳಿಗೆ ಸೊಪ್ಪಿ ಕೊಟ್ಟು ಹಾಕೋದು, ನೀರು ತೋರಿಸೋದು.
ಸೊಪ್ಪು ಹಾಕಿ ಹ್ಞೂ
ಮತ್ತೆ ಗಳೈತಪ್ಪ ಅಂದ್ರೆ ರಾತ್ರಿ ನಾಲ್ಕು ಗಂಟೆಗೆ ಎದ್ದು ಮತ್ತೆ ಅದಕ್ಕೆ ಸೊಪ್ಪು ಕಾಳು ಕಡೆ ಇಡ್ಬೇಕು ಎತ್ತುಗಳಿಗೆ.
ಇಡ್ಬೇಕು. ಮತ್ತು ಸರಿ ಈಗ ಅಂತಂದರೆ ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದರೆ ನಾವು ಇಡಬೇಕು ಸೊಪ್ಪು ಹಾಕಿ ಅವ್ರನ್ನ ಮೇಯಿಸಿ ನೀರು ಕುಡಿಸಿ ಮತ್ತೆ ಮೇವು ಹಾಕ್ಬೇಕು.
ಹ್ಞೂ
ನಾವು ಆ ಕಡೆ ಈ ಕಡೆ ತಿರುಗಾಡ್ಬೇಕಲ್ಲ, ಮೇಯ್ಬೇಕಲ್ಲ.
ಹೌದು.
ಮತ್ತೆ ಅವಾಗ ಹೋಗ್ಬೇಕು ಗಳ್ಯಕ್ಕೂ, ನಾವು ಗಳ್ಯಕ್ಕೆ ಹೋಗ್ಬೇಕು.
ಮತ್ತೆ ಗಳಕ್ಕೆ ಹೋಗ್ಬೇಕು. ಹ್ಞೂ ಮತ್ತೆ ಗಂಡ್ಮಕ್ಳ ಕೆಲಸ ಗಂಡ್ಮಕ್ಳು ಮಾಡ್ತಿದ್ರು ಅವಾಗ ನಾಲ್ಕು ಗಂಟೆಗೆ ಹೆಣ್ಮಕ್ಳು ಎದ್ದು ಬಿಡ್ತಿದ್ರು ಅವಾಗ.
ಎದ್ದು ಬಿಡ್ತದೆ ರೀ, ನಾವು ಎದ್ದೇಳೋದೇ ಅವಾಗ.
ಅವಾಗ ಅವರಿಗೆಲ್ಲ ನಮಗಿಂತ ಮುಂಚೆ ನಾವು ಮಲ್ಕೊತಿದ್ವಿ, ಅವಾಗ ಕಸ ಗಿಸ ಹೊಡೆಸಿ ಎಲ್ಲ ಕುಳ್ಳು ಗಿಳ್ಳು ಹಾಕಿ.
ಅವ್ರು ದೊಡ್ಡ ಅವ್ರು ತೆಗ್ದು ಅವ್ರು ಮಾಡ್ಕೊಂಬಿಡ್ತಾರೆ, ನಾವು ರೆಡಿ ಆಗಾಟಿಗೆ ಮತ್ತೆ ಹಾಂ ಮಲಗೆ ಬರ್ಬೇಕು ಸರ್.
ಹಾಂ ಮತ್ತೆ ಜೊತೆಯಾಗಿ ಮತ್ತೆ ಹೊಲಕ್ಕೆ ಹೋಗೋದು. ಈಗ ಹಾಂ ಅವೆಲ್ಲ ಈಗ ನಾ ನಾಷ್ಟ ಮಾಡ್ತಾರೆ, ಹೋಟ್ಲ್ಗಳೆಲ್ಲ ಆಗಿದ್ದಾವೆ.
ಈಗ ಎಲ್ಲಿಯಾದ್ರೂ ಇಲ್ಲ, ಅದು ಕೇಳಬೇಡ, ಅದ್ರ ಸುದ್ದಿ ಇಲ್ಲ. ಹಾಂ, ಎಲ್ಲ ಅದ್ರಾಗೆ ಹೊಂಟಾರೆ ಈಗ ಜನ. ಈಗಿನ ಜನ ಇರೋದು ಹಂಗೈತೆ.
ಹ್ಞೂ ಆದ್ರೂ ಕೂಡ ಒಕ್ಕಲ್ತನ ಇದೆ.
ಏನು ಆದ ಇಲ್ಲ ಅಂತ ಹೇಳೋದಿಲ್ಲ, ಆದ
ರೈತ ಬಾಂಧವರು ಅಲ್ಲಲ್ಲಿ ದುಡಿಯೋರು, ಮನಸ್ಫೂರ್ತಿ ಭೂಮಿ ತಾಯಿಯನ್ನು ನಂಬಿದವರು ಈಗಲೂ ಕೂಡ ನೀವು ಹೇಳಿದಂಥ ಪದ್ಧತಿ ಹಳ್ಳಿಗಳಲ್ಲಿ ನಾವು ನೋಡ್ತೀವಿ, ಆದರೂ ಕಡಿಮೆ ಆಗಿದೆ.
ಹಾಂ ಇದ್ದಾರೆ. ನಾವು ಕಡಿಮೆ ಆಗುತ್ತೆ ಸರ್.
ಹ್ಞೂ ಮತ್ತೇನ್ರಿ ಅವಾಗ ಹೆಂಗೆ ಇಳುವರಿ ಬರ್ತಾ ಇತ್ತು? ಅವಾಗ ನೀವು ಏನೇನು ಬೆಳೆ ಹಾಕ್ತಿದ್ರಿ?
ಆವಾಗ ನೋಡ್ರಿ, ನಾವು ಶೇಂಗಾ ಬೆಳೆ ಹಾಕ್ತಿದ್ವಿ, ಆಮೇಲೆ ಸಜ್ಜೆ ಬೆಳೆ ಬಿತ್ತಿದ್ವಿ, ಸಜ್ಜೆ, ಆಮೇಲೆ ನವಣೆನೂ ಬಿತ್ತಿದ್ವಿ ರೀ.
ಹ್ಞೂ
ಆವಾಗ ಇಷ್ಟೆಲ್ಲ ಮಾಡಿ ನೋಡಿ ನಾನು. ಮತ್ತೆ ಊಟಿಗದ್ದಿದ್ವಿ ರೀ ಅವಾಗ.
ಹಾಂ,
ಮಳೆ ನೀರಿಗೆ ಏನು ಊಟಿ ಏನು ಬರ್ತತ್ತಲ್ಲ, ಊಟಿ ಬರ್ತತ್ತಲ್ಲ, ಆ ಊಟಿ ಗದ್ದೆಗೆ ಹಚ್ತಿದ್ದೆ ನಾನು, ನೆಲ್ಲು ಹಚ್ತಿದ್ದೆ.
ಊಟಿ ಬರ್ತಿತ್ತು. ಹ್ಞೂ ಹಾಂ,
ಆ ಊಟಿ ಗದ್ದೆ ಒಂದು ಎಂಟು ಎಂಟು ಹತ್ತು ಚೀಲ ಕವಳೆ ಹಾಕ್ತಿದ್ದೆ ನೆಲ್ಲು, ಆ ಒಟ್ಟಿಗೆ ಕಾಳು ಹಾಕ್ತಿದ್ರು.
ಕವಳೆ ಆತಿತ್ತು, ಅದಕ್ಕೆ ನಮ್ಮ ಹೊಟ್ಟೆ ಕಾಳಾತಿತ್ತು.
ಹ್ಞೂ
ಹ್ಞೂ ಅಂತಂದರೆ ನಾವು ಎಲ್ಲ ರೀತಿಯಿಂದ ನಿಮ್ಮ ಸಿರಿಧಾನ್ಯಗಳು ಅವಾಗ ನವಣೆ ಗಿವಣೆ ಹೇಳಿದ್ರಲ್ಲ, ಅವಾಗ ನೀವು ಉಣ್ತಿದ್ರಿ?
ಹಾಂ, ಉಣ್ತು ಅವಾಗ ಜಾಸ್ತಿ ಉಂಡಿವ್ರಿ ನಾವು ಅದನ್ನು.
ಹ್ಞೂ
ಅವಾಗ ಏನಾರಪ್ಪ ಅಂದರೆ ಬೇಸ್ ಕುಟ್ಬೇಕು ಕುಟ್ತಿದ್ರು ಅವಾಗ ಆ ನವಣೆ ಕುಟ್ಟಿ ಎಲ್ಲ ಅಕ್ಕಿ.
ಹ್ಞೂ ನವಣೆ ಹೊಳ್ಳಗೆ ಹಾಕಿ ಕುಡ್ತಿದ್ರು.
ಹಾಂ, ಒಳಗೆ ಕುಟ್ಟೋದು ಜಾಸ್ತಿ ನಾವು.
ಹ್ಞೂ
ಕುಟ್ಟಿ ಅನ್ನ ಮಾಡಿ ಮಾಡಿ ಇದು ಮಾಡಿಬಿಟ್ರೆ ಅದ್ರಾಗ ತುಪ್ಪ, ಆಮೇಲೆ ಮಜ್ಜಿಗೆ, ಮೊಸರು, ಎಷ್ಟು ರುಚಿ ಇರೋದು ಬರೋದು ತಿನ್ನೋಕೆ, ಗಟ್ಟಿ ಊಟ.
ಮಜ್ಜಿಗೆ, ಹಾಂ ಹೌದು. ಅದು ಯಾಕಪ್ಪ ಅಂದ್ರೆ ಗಟ್ಟಿ ಊಟ, ಅದು ನಿಮ್ಗೆ ಹಸುವಾಗ್ತಿದ್ದಿಲ್ಲ.
ಹಾಂ, ಅದು ನಾವು ಒಂದು ಸರ್ತಿ ಹತ್ತು ಹನ್ನೊಂದು ಗಂಟೆ ಊಟ ಮಾಡಿಬಿಟ್ರೆ ಸಾಯಂಕಾಲ ತನಕ ನಮಗೆ ಹಸುವನೇ ಇದ್ದಿಲ್ಲ ಅದು.
ಹ್ಞೂ ಹಸುನೇ ಇರ್ತದೆ, ಸತು ಊಟ.
ಹಸುವನೇ ಸತ್ತು ಊಟ ಅದು.
ಹ್ಞೂ ಹ್ಞೂ ಅವಾಗೆಲ್ಲ ಬೆಳಿತಿದ್ರಿ, ಅದನ್ನೇ ಜಾಸ್ತಿ ಉಣ್ಣಾತಿದ್ರಿ ನೀವು.
ಹ್ಞೂ ಹಿಂಗೆಲ್ಲ ಹಾಂ, ಅದನ್ನೇ ಜಾಸ್ತಿ ಉಣೋದು ರೀ. ರೊಟ್ಟಿ
ಏನಪ್ಪ ಅಕ್ಕಿಯಪ್ಪ ಅಂತಂದ್ರೆ ಅಕ್ಕಿ ಯಾವಾಗೋ ಒಂದ್ಸಲ ಮಾಡ್ತಿದ್ರಿ.
ಅಕ್ಕಿ ಅಂದರೆ ಮನೆ ಅಕ್ಕಿ ಅಲ್ರಿ, ನಾವು ಯಾವಾಗ ಮಾಡ್ಕೊಂಡು ತಿಂತಿದ್ವಿ ಬಿಡಿ, ಇಲ್ಲ ಅಂತ ಹೇಳಿದ್ರೆ ಮನೆ ನಾವು ನಾವು ಬೇಕಿದ್ದಾಗ ಹಾಂ ಕುಟ್ಟಿ ಮಾಡ್ತಿದ್ರು ಮನ್ಯಾಗ.
ಹ್ಞೂ ನೋಡ್ರಿ, ಮೂವತ್ತು ನಲ್ವತ್ತು ವರ್ಷ ಹಿಂದೆ ಅಕ್ಕಿ ಯಾರ ಮನ್ಯಾಗ ಅದಾವ ಅವ್ರು ಸಾವ್ಕಾರ ಅಂತ ಹೇಳೋರು.
ಹೌದ್ರಿ ಸರ್
ಹ್ಞೂ ಅಯ್ಯ ಅಕ್ಕಿ ಊಟ ಮಾಡ್ತಾರಪ್ಪ ಗೌಡ ಅಂತ ಹೇಳ್ತಿದ್ರು ಅವಾಗ.
ಅಂತ ಅಂತ ಹೇಳ್ತಿದ್ರು.
ಹಾಂ, ಅವಾಗೇನ ಇವು ಅಕ್ಕಿ ನಾವು ಹೇಳ್ತೀವಲ್ಲ ಈಗ ನವಣೆ ಗಿವಣೆ, ಏ ಅದನ್ನ ಯಾರು ತಿಂತಾರಪ್ಪ ಅಂತ ಹೇಳ್ತಿದ್ರು.
ಈಗ ಅವರು ಅಂತಾರೆ, ಇದನ್ನ ಯಾರು ತಿಂತಾರೆ, ನೀವು ದನ ಇದ್ದಂಗೆ ತಿಂದಿರ ಅಂತಾರೆ ನಮಗಂತಾರೆ ಅವರು.
ಹಾಂ ಹಾಂ, ಈಗ ಈಗ ಉಣ್ಬೇಕಂತ ಹೇಳ್ತಾರೆ.
ಈ ಹಾಂ, ಈಗ ಏನು ಹೇಳ್ದ ಅದು ಮಾಡ್ಬೇಕಂತ ಹೇಳ್ತಾರಲ್ಲ, ಅದನ್ನು ಮಾಡೋದೇನು ಕರೆಕ್ಟ್ ಅದು ಮಾಡೋದು.
ಈಗ ಈಗ ಅಕ್ಕಿ ಊಟ ಮಾಡ್ಬೇಡ್ರಿ ಈಗೇನು. ಹ್ಞೂ ಹೌದು,
ಆಮೇಲೆ ಏನಂತಾರೆ ಈಗ ಗೊತ್ತ ಅವ್ರು ಏನಂತಾರೆ, ನೀವು ದಂಧ ಅಂತಾರೆ ತಿಂತೀರಪ್ಪ, ನಮ್ಮ ಕೂಡ ಆಗೋದಿಲ್ಲ ನಾವು ಅಂತಂತಾರೆ ಅವರು.
ಗಟ್ಟಿ ಊಟ ಅದು ಬ್ಯಾಗ ನಮ್ಗೆ ಹೋಗಂಗಿಲ್ಲ ಅಂತಾರೆ.
ಹೋಗಲ್ಲ ಅಂತಾರೆ ಅವರು.
ಹಾಂ,
ನಾವು ನುಚ್ಚಸತೆಗೆ ಮಾಡಿ ತಿಂದೀವ್ರಿ ಜಗ್ಗಿ.
ಈಗ ನಾವು ಕಟಾಲಿ ಮಾಡ್ಕೊಂತಿಂದ್ರಿ.
ಹಾಂ, ಕಟಾಲಿ ಮಾಡ್ಕೊಂಡು ಮಜ್ಜಿಗೆ, ಕಟಾಲಿ, ಮೊಸರು, ಏನು ರೀ ಇಷ್ಟೆಲ್ಲ ಮಾಡ್ಕೊಂಡು ಮತ್ತೆ.
ಹ್ಞೂ ಹಾಂ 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 ಅವಾಗ ಹೆಂಗೆ ರೀ ಗೊಬ್ಬರ, ಇವು ಸರ್ಕಾರಿ ಗೊಬ್ಬರ ಜಾಸ್ತಿ ಹಾಕ್ತಿದ್ರಾ ಏನು ಅಥವಾ ನೀವು ತಿಪ್ಪೆ ಗೊಬ್ಬರ?
ಹ್ಞೂ ಸರ್ಕಾರ ಗೊಬ್ಬರ ಕಡಿಮೆ ರೀ, ತಿಪ್ಪೆ ಗೊಬ್ಬರನೇ ಹಾಕ್ತಿದ್ದೀವಿ ನಾವು.
ಹ್ಞೂ ಹ್ಞೂ
ಎದ್ದಾರ ಸಗಣಿ ದ ಎತ್ಕೊಳ್ಳೋದು ಏನೋ ಇರ್ತತ್ತಲ್ಲ ನಮ್ಮದು, ಅದನ್ನು ಹೊಡೆದು ಹಾಕ್ರಿ.
ಹೌದು,
ಒಂದೊಂದು ವರ್ಷದಲ್ಲಿ ಒಂದೊಂದು ಎಕರೆ ಇದಾಗ್ತಿದ್ವಿ ಅದಕ್ಕೆ.
ಮುಚ್ಚುತ್ತಿದ್ರು ಅವಾಗ.
ಹಾಂ, ಮಸ್ತ್ ಅದು ಮಾಡಿ ಕೇಸಿ ಅದರಿಂದ ಮತ್ತೆ ನಮಗೇನು ಬೇಕಿದ್ದು ಬೆಳೆ ಬಿತ್ತಿದ್ವು ಅದ್ರಾಗ.
ಹ್ಞೂ
ಹ್ಞೂ
ಹಾಂ ಹಾಂ ಅವಾಗಿನ ಕಾಲದಾಗ ಈಗ ನವಣಿ ಅವು ಇವ್ರದ್ದು ಶೇಂಗಾ ಇರ್ತಿದ್ವಲ್ಲ, ಮತ್ತು ಮುಂದಿನ ಬೆಳೆಗೆ ನಿಮ್ಗೆ ಬೀಜ ಬೇಕಾಗಿತ್ತದಪ್ಪ ಅಂದ್ರೆ ಅದನ್ನೇ ತೆಗೆದು ಇಡ್ತಿದ್ರಿ.
ತೆಗ್ದಿದ್ವಿ, ತೆಗೆದಿಡ್ತಿದ್ವಿ ಅವು.
ಅವತ್ತು ಖರೀದಿ ಮಾಡೋದಕ್ಕೆ ತಪ್ತಿತ್ತು ನಮಗೆ.
ಇಲ್ಲ ಇಲ್ಲ, ಸಂದಿ, ಹೆಸರು, ನವಣೆ, ಇವು ಜೋಳ, ಸಜ್ಜಿ, ಕಾಳು ಕಡಿ ಇವು ಸ್ಟಾಕ್ ಮನೆಗೆ ಇರ್ತಿದ್ರು ಅವಾಗ.
ಕಾಳು ಕಡಿ, ಹ್ಞೂ ಆ ಕಡಿ ಕಾಳೆಲ್ಲ ಮನೆಗೆ, ಎಳ್ಳು ಕೂಡ ಮನೆಗೆ ಇಟ್ಕೊತಿದ್ರು ಅವಾಗ ಬಿತ್ತಬೇಕಪ್ಪ ಅಂದ್ರೆ.
ಮನೆಗೆ ಮನೆಗೆ ಮನೆ ಎಲ್ಲ. ಹಾಂ, ಎಳ್ಳುಗಳು ಮನೆಗೆ. ಹ್ಞೂ
ಅವಾಗ ನಾವು ಈ ಪ್ಯಾಕೆಟ್ ಬೀಜ ತರೋದು ಮಾಡ್ತಿದ್ದಿಲ್ಲ ನಮ್ಮ ಹಿರಿಯರು.
ಇಲ್ಲ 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 ಇಲ್ಲ, ನಮ್ಮ ಮನೆವೇ ನಾವು ಅವಾಗ ಭಾಳಷ್ಟು ತಿಂದೀವಿ ರೀ.
ಹ್ಞೂ ಹಾಂ,
ಈಗ ಎಲ್ಲ ಹೊರಗಡೆಗೆ ಇವು ಹೊಂಟು ಬಿಟ್ಟವ, ಅವು ಇಲ್ಲೇನು ಇಲ್ಲಿಗೆ ಬೆಳೆದಿಲ್ಲ, ಮಾಡೋರು ತಗೊಂಬರ್ಬೇಕು ಸರ್.
ಇವತ್ತು ಬಿತ್ತಬೇಕಪ್ಪ ಅಂತಂದ್ರೆ ನಾಳೆ ಹೋಗಿ ಅಂಗಡಿ ಹೋಗಿ ತೊಗೊಂಬಂದ್ಬಿಡ್ತಾರೆ. ಹ್ಞೂ ಹೆಂಗ್ರಿ ಈಗ ನಿರ್ಮಾಣ ಈಗ ನಿಮ್ಮ ಒಕ್ಕಲ್ತನ ಭಾಳಷ್ಟು ಹಳೆ ಕಾಲದ್ದು, ಮಳೆ ಆಶ್ರಿತ ಒಕ್ಕಲ್ತನ ನಿಮ್ಮದು.
ಹ್ಞೂ ಮಳೆ ಆಶ್ರಿತ
ಈಗ ನಿಮ್ಮ ಭಾಗದಲ್ಲಿ ನೀರಾವರಿ ಬಂದಿದೆ.
ನೀರಾವರಿ ಬಂದ್ರೂ ಈಗ ಮೂರು ವರ್ಷ ನಾಲ್ಕು ವರ್ಷ ನೀರೇನೇ ಇಲ್ಲ, ಕಡಿಮೆ ಬರುವಲ್ವ ಆ ಕಡೆ.
ಹ್ಞೂ ಮಳೆಗಾಲ ಇಲ್ಲ, ಡ್ಯಾಮಲ್ಲಿ ನೀರಿಲ್ಲ.
ಮಳೆಗಾಲ ಇಲ್ಲ, ಡ್ಯಾಮ್ನಾಗ ನೀರಿಲ್ಲ ಅಂತಾರೆ.
ಹೌದು.
ಈ ವರ್ಷ ನೀರೇ ಬಂದಿಲ್ಲ ನೋಡ್ರಿ ಆ ಕಡೆ.
ಹ್ಞೂ ಹೆಂಗೆ ಮಾಡ್ತೀರಿ ಈಗ?
ಹ್ಞೂ
ನಿಮ್ಗೆ ಈಗ ಮುಪ್ಪಾವಸ್ಥೆ, ಎಂಬತ್ತು ಎಂಬತ್ತೆರಡು ವರ್ಷ ವಯಸ್ಸು, ಈಗ ಸಮಯ ಹೆಂಗೆ ಕಳೀತೀರಿ?
ಹ್ಞೂ ಸರ್. ನೋಡಿ ಸರು, ಈಗ ನಿಮ್ಮಂಥವ್ರು ಇಂಥವು ಕೇಳ್ದಂಗೆಲ್ಲ ಭಾಳ ಇಷ್ಟ ಆಗ್ತದೆ ಕೇಳೋಕೆ.
ಹ್ಞೂ
ಎಲ್ಲೇನೋ ಅಂಥವ್ರು ಸಿಕ್ಕರೆ ಅವ್ರು ಕೂಡ ನಾಲ್ಕು ಮಾತಾಡ್ತೀವಿ, ಒಳ್ಳೆಯವು ಕೆಟ್ಟವು ಅನ್ನೋದು ವಿಚಾರ ಮಾಡಿ ಮಾತಾಡ್ತೀವಿ. ಆಮೇಲೆ ನಾವು ಊಟ ಮಾಡಿ ಸ್ವಲ್ಪ ಹೊರಗಡೆ ಹೋಗ್ತೀನಿ ರೀ.
ಹ್ಞೂ
ಹೊರಗಡೆ ಹೋದ್ಮೇಲೆ ನಮ್ಮ ಶರಣರ ಪೈಕಿ ಒಂದು ನಾಲ್ಕು ಮಂದಿ ಬರ್ತಾರಲ್ಲಿ.
ಹ್ಞೂ
ಅವ್ರು ಬಂದಾಗ ಮಾತ್ರ ನಾನು ಹೋಗಿ ಅವ್ರು ಕೂಡ ಒಂದು ನಾಲ್ಕು ಮಾತು ಒಳ್ಳೆವು ಕೆಟ್ಟವು ಶರಣರು ಇದೇನಿರ್ತಾರಲ್ಲ ತತ್ವಗಳು ವಿಚಾರಗಳು, ಹಾಂ ಕಾಯಕ ಇವೆಲ್ಲ ಅಂತೇಳಿ ಹ್ಞೂ ಅವೆಲ್ಲ ವಿಚಾರ ಮಾಡಿ ಮಾತಾಡಿದ ಮೇಲೆ ಟೈಮ್ ಆಗ್ತದೆ.
ವಿಚಾರಗಳು, ತತ್ವಗಳು, ಕಾಯಕ, ಧರ್ಮ, ದಾನ, ನೀತಿ. ಹಾಂ
ಅವರು ಆ ಕಡೆ ಹೋಗ್ತಿರ್ತಾರೆ, ನಾನು ಮನೆಗೆ ಬಂದ್ಬಿಡ್ತೀನಿ ಸರ್.
ಹಾಂ
ಮನೆಗೆ ಬಂದ ಮೇಲೆ ಮತ್ತೆ ಐದು ಗಂಟೆಯಲ್ಲಿದ್ದ ಮತ್ತು ಅದೇ ತತ್ವ ವಿಚಾರದ ಬುಕ್ಗಳು ಇದಾವೆ ಅಂತಲ್ರಿ, ಅವ್ರನ್ನ ಇಳ್ಕೊಂಡಿದ್ದೀನಿ ಆರು ಗಂಟೆ ತನಕ ಕುಂತ್ಕೊಂಡ್ಬಿಡ್ತೀನಿ.
ಹ್ಞೂ ಓದ್ಬಿಡು, ಓದ್ಕೊಂತ ಕೂತಿರ್ತೀರಿ.
ಓದ್ಕಂತ ಓದಬೇಕು, ಅದ್ರನ್ನ ಕೇಳಬೇಕು.
ಮತ್ತು ಮೊಮ್ಮಕ್ಕಳು ಎಲ್ಲ ಬರ್ತಾರೆ, ಮಾತಾಡ್ತೀರಿ.
ಯಾರ್ಯಾರೇ ಬರೋದಿಲ್ಲ ನನ್ನ ಬರಕ್ಕೆ, ನಾನು ಒಬ್ಬನೇ.
ಹ್ಞೂ ತಾತ ಹೆಂಗೆ ಓದಬೇಕು ಮತ್ತು ಮಕ್ ಮೊಮ್ಮಕ್ಕಳಿಗೆಲ್ಲ ನಿಮ್ಮ ವಿಚಾರಗಳನ್ನ ಹೇಳಬೇಕು ಅವರಿಗೆ.
ಅವ್ರು ಎಲ್ಲಿರ್ತಾರೆ, ದೂರ ಇರ್ತಾರೆ ಅವರು, ನಮ್ಮ ಬರಲ್ಲ ಬರಲ್ಲ, ಹ್ಞೂ ಬರೋಕ್ಕಿಲ್ಲ ಅವರು, ಬರೋಕೆ ಬರೋಕ್ಕಿಲ್ಲ ಬರೋದು.
ಹಾಂ, ಏ ತಾತ ಬರಂಗಿಲ್ಲಪ್ಪ, ಓದ್ತಾನ ಬೇಡ ಅಂತ ಹೇಳ್ತಾರೆ. ಹೇಳಬೇಕು, ಯಾಕಂತಂದ್ರೆ ನೀವು ಹಿರಿಯರು, ನಿಮ್ಮ ಕೂಡ ಕುಂದಿರ್ಸ್ಕೊಳ್ಳೋದು ಮಕ್ಕಳಿಗೆ ನಿಮ್ಮ ವಿಚಾರಗಳು ಅವ್ರಿಗೆ ತಲೆಗೆ ಹೋದವಪ್ಪ ಅಂತಂದರೆ.
ಹೇಳ್ಬೇಕ್ರಿ, ಹೇಳ್ಬೇಕಂದ್ರೆ ಒಬ್ಬನ ಓದಕ್ಕೆ ಬಿಟ್ಟಿವಿ, ಸಾಲಿಗೆ ಹೋಗ್ತಾನ ಒಬ್ಬನ ಮೊಮ್ಮಗ, ದೊಡ್ಡ ಮಗನ ಮಗ.
ಹ್ಞೂ ಹ್ಞೂ
ಇವರು ಸಣ್ಣ ಮಕ್ಕಳು, ಮಗನ ಮಕ್ಕಳು ಒಂದು ಮೂವರು ಗಂಡು ಮಕ್ಕಳು ಇದ್ದಾರೆ ಹುಡುಗರು. ಅವರು ದಿವಸ ಹೋಗಿ ಸಾಲಿಗೆ ಬಿಟ್ಟು ಬರ್ತಾರೆ ತಂದೆಯವರು. ತಾವು ಬರ್ತಾರೆ, ಅವ್ರು ನಮ್ಮ ಸಾಲಿಗೆ ಕಡಿಮೆ ಬರೋದವರು.
ಅವರು ಅವ್ರ ಹೋಮ್ವರ್ಕ್ ಅವ್ರ ಸಾಲಿ ರೆಡಿಯಾಗಿ ಹೋಗಿ ರೆಡಿಯಾಗಿ ಬರೋದ್ರಾಗ ಅವ್ರ ಅವ್ರ ಕೆಲಸ ಅವ್ರಿಗೆ ಆಗ್ಬಿಡ್ತದ.
ಹಾಂ ಆಗಿಬಿಡ್ತದೆ ಅವರು.
ನಿಮ್ಮ ಕೈ ಯಾವಾಗೂ ಒಂದು ಸಂಡೆ ಗಿಂಡೆ ಬಂದವು ಎರಡು ಮಾತಾಡ್ತಾರೆ ಮತ್ತು ಹೋಗ್ಬಿಡ್ತಾರೆ.
ಅಷ್ಟೇ ಅಷ್ಟೇ, ನಮ್ಮ ಕಡೆ ಮಾತಾಡೋದೇ ಕಡಿಮೆ ಮತ್ತೆ ಹಿಂಗೆ.
ಹೇಳ್ಬೇಕು ತಾತ, ಮೊಮ್ಮಕ್ಕಳನ್ನು ನಿಮ್ಮಂಥ ಒಂದು ಯು ವಯಸ್ಸಾದವರು ನಿಮ್ಮ ವಿಚಾರಗಳನ್ನು ಹೇಳಬೇಕು.
ಹಾಂ
ನೋಡಪ್ಪ, ದಯೆ ಹಿಂಗೆ, ಧರ್ಮ ಹಿಂಗೆ, ಕಾಯಕ ಹಿಂಗೆ, ನಾವು ಹಿಂಗೆ ಬೆಳೆದ್ವಿ, ನಿಮ್ಮ ತಂದೆಯವ್ರ ಮಾತು ಕೇಳಬೇಕು.
ಹೇಳ್ಬೇಕು ಸರ್. ಅವರು ಈಗ ನಾವು ಹೇಳ್ತೇವೆ ಸರ್, ನಾವು ಹೇಳಿದ್ದು ಸ್ವಲ್ಪ ಅವ್ರ ಜ್ಞಾನದಲ್ಲಿ ಹಿಡ್ಕೊಂಡು ಕೇಳಬೇಕು ಅನ್ನೋದಿದ್ದರೆ ಮಾತ್ರ ಹೇಳಕ್ಕೆ ಬರ್ತದ.
ಹ್ಞೂ ಹ್ಞೂ
ಅವ್ರು ಕೇಳೋದು ನಾವು ಹೇಳಿ ಹೇಳಿದ್ರೆ ಹೋಗ್ಬಿಟ್ರೆ ನಾವು ಇನ್ನು ಏನೇನು ಹೇಳ್ತೀವಿ, ನಾವು ಸುಮ್ಮನೆ ಆಗಿಬಿಡ್ತೀವಿ, ಮತ್ತೆ ಎಲ್ಲಿ ಹೇಳೋಕ್ಕಾಗ್ತದೆ?
ಹೌದು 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 ಹೌದು.
ಹಿಂಗೈತೆ ಅದು.
ಹಾಂ, ಈಗಲೂ ಕೂಡ ಊಟ ಉಪಚಾರ ಹೇಗಿದೆ ಈಗಿನ ಕಾಲದಲ್ಲಿ?
ಈಗ
ನೀವು ಅವಾಗ ನೀವೆಲ್ಲ ನವಣೆ ರೊಟ್ಟಿ ಎಲ್ಲ ಉಂಡೋರು, ಈಗೆಲ್ಲ ಊಟ?
ಊಟ ಏನ್ರಿ ಈಗಿನೆಲ್ಲ, ಮತ್ತು ನಾವಂತೂ ಈಗ ಅಲ್ಲಿ ತನಕ ಸ್ವಲ್ಪ ರೊಟ್ಟಿ ತಿನ್ಕೊಂತ ಇದ್ದೀವಿ.
ಹ್ಞೂ
ಮತ್ತು ಈ ನವಣೆ ಅಂತ ಕಡಿಮೆ ತಿನ್ನೋದು ಈಗ, ಬೆಳೆಯೋದೂ ಇಲ್ಲ.
ಹೌದು, ಈಗ ಬೆಳೆಯೋದೇ ಇಲ್ಲ.
ಬೆ ಮಾಡಿದ್ರೆ ಬೆಳಿತಾವ್ರಿ, ಮಾಡೋರು ಬೇಕು, ಅದಕ್ಕೆ ಮಾಡೋರು ಬೇಕು.
ಹ್ಞೂ ಮಾಡೋರು ಬೇಕು. ಹ್ಞೂ
ನಾನು ನವಣೆ ಬಿತ್ತಿದ್ರೆ ಬೇಸ್ವರ್ಮು ಅಂತಂದರೆ ಒಂದು ಕ್ವಿಂಟಲು ಮ್ಯಾಗ ಆತಿದ್ದು ಮೂರು ವರ್ಷ ತನಕ ಇಟ್ಟಿನಿ ಅದನ್ನ, ಮೂರು ವರ್ಷ ಇಟ್ಟಿನಿ, ಏನಾಗಿಲ್ಲ, ಹಂಗೆ ಇದ್ದು.
ಒಂದು ಕ್ವಿಂಟಲ್ ನವಣೆ ಮೂರು ವರ್ಷ ತನಕ ಇಟ್ರಿ, ಏನೂ ಆಗಿಲ್ಲ,
ಮತ್ತೆ ಮತ್ತೆ ಸುಮ್ಮನೆ ಕೆಟ್ಟು ಹೋತವ ಅಂದಾಗ ಮತ್ತೆ ನಾನು ಅವ್ರನ್ನ ಕೊಟ್ಬಿಟ್ಟಿನಿ ರೀ.
ಹುಳ ಧುಮ್ಮ ಏನಿಲ್ಲ. ನೋಡ್ರಿ, ಈಗ ಅದೇ ನಾವು ಸಜ್ಜಿ ಜೋಳ ಈಗಿನ ಕಾಲದ ಬೆಳೆದು ಏನಾರ ಉತ್ಪನ್ನ ಇದ್ವಪ್ಪ ಅಂತಂದರೆ ಮರು ವರ್ಷನೇ ನಾವೆಲ್ಲ ಹುಳ ಬಿದ್ದುಬಿಡ್ತಾವೆ.
ಹುಳ ಬಿದ್ದು ಬಿಡ್ತಾವ್ರಿ, ಆಯ್ತು ಮತ್ತೆ ತಿರುಗಿ ನೋಡಿಟ್ಕ ಅವೆಲ್ಲ ಹುಳ ಆಗಿಬಿಡ್ತಾವೆ.
ಆವಾಗಿನ ಕಾಲದ ಗಟ್ಟಿ ಊಟ ಅದು ಒಂದು ಸಿರಿಧಾನ್ಯಪ್ಪ ಅಂತಂದ್ರೆ ನವಣೆ ಒಂದು ತಾಕತ್ತು ಕೊಡುವಂಥದ್ದು.
ತಾಕತ್ತು ಕೊಡೋಂಥದ್ದು ಅದು ಹಿಂಗಿತ್ತು ಸರ್ ಅದು.
ಹ್ಞೂ ಹ್ಞೂ ಹೌದು.
ಈಗ ಇಲ್ಲ ಅದು.
ಮತ್ತೆ ರೇಡಿಯೋ ಗಿಡಿಯೋ ಕೇಳ್ತೀರಿ?
ಹಾಂ, ರೇಡಿಯೋ ಎಲ್ಲ ಸಾಯಂಕಾಲ ಆರು ಗಂಟೆಲಿಂದ ಫುಲ್ ಕೇಳ್ತೀವಿ ರೀ ನಾವು.
ಹ್ಞೂ ಏನೇನು ಕಾರ್ಯಕ್ರಮ ಕೇಳ್ತೀರಿ ರೇಡಿಯೋದಾಗ?
ಆ ರೇಡಿಯೋ ಕಾರ್ಯಕ್ರಮಗ ಇವು ಇದು ಯಾವ ಖುಷಿ ಅನುಭವ ಹೇಳ್ತಾರಲ್ರಿ, ಅದನ್ನು ಕೇಳ್ತೀವಿ, ಎಲ್ಲಿ ಏನು ನಡೆದದ ಅಂತೇಳಿ, ಯಾರು ಬಂದರು ರೈತರು, ಯಾರ್ದು ಅದು ಹೊಲ, ಯಾರ್ದು ಇಂಥವ್ರು ಇಂಥವ್ರು ಅಂಬೋದು ನಾವು ಅದನ್ನು ಪೂರ ಕೇಳ್ತೇನೆ ರೀ.
ಹೌದು. ಹ್ಞೂ
ನಾನು ಪೂರ ಕೇಳಿದ ಮೇಲೆ ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ತತ್ವ ವಿಚಾರಗಳು ಬರ್ತಾವಲ್ಲ, ಯಾರನ್ನು ತತ್ವ ವಿಚಾರಗಳು ಏನು ಇದ್ರ ಕೊಡ್ತಾರಲ್ಲ, ಅದನ್ನಂತೂ ಪೂರ ಭಾಳ ಇಚ್ಛೆ ಮಾಡಿ ಕೇಳ್ತೇನೆ ರೀ ಅದನ್ನು.
ಹ್ಞೂ ಹೌದು. ಹ್ಞೂ ಒಳ್ಳೆ ಕಾರ್ಯಕ್ರಮಗಳು, ವಿಚಾರಗಳು, ಸಂದರ್ಶನಗಳು ಬರ್ತಿರ್ತವೆ.
ಒಳ್ಳೆ ಕಾರ್ಯಕ್ರಮ ವಿಚಾರಗಳು, ಸಂದರ್ಶನಗಳು ಅಂತಂತ ಇವೆಲ್ಲ ಕೇಳ್ತೇನೆ ರೀ.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದ್ರೆ ಬಯಲಾಟಗಳು ಏನು ಇದು ಮಾಡ್ತಾರಲ್ಲ ನೀವು, ಚಿಂತನೆಗಳು, ಬಯಲಾಟಗಳು ಅವು ಕೇಳ್ತೇನೆ ರೀ.
ಹೌದು, ಕೀರ್ತನೆಗಳು, ಬಯಲಾಟಗಳು. ಅಂದರೆ ಏನೇನು ಕಾರ್ಯಕ್ರಮ ಪ- ಪ್ರಸಾರ ಆಗ್ತದೆ ಅಂತಂದ್ಬಿಟ್ಟು ನೀವು ಮುಂಚೆನೇ ನೀವು ತಿಳ್ಕೊಂಡ್ಬಿಡ್ತೀರಿ.
ಹಾಂ, ತಿಳ್ಕೊಂಡ ಮೇಲೆ ನಾವು ಸಾಯಂಕಾಲ ಅದನ್ನು ಕೇಳ್ಕೊಂತ ಕುಂದಿರ್ತೇನೆ ರೀ.
ಹಾಂ ಹ್ಞೂ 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 ಎಲ್ಲ ಅದು ಮುಖ್ಯವಾಗಿ ಆಕಾಶವಾಣಿ ಏನು ಮಾಡ್ತದಪ್ಪ ಅಂತಂದರೆ ನಿಮ್ಮಂಥ ಕಲಾವಿದರಾಗಿರ್ಬೋದು, ರೈತರಾಗಿರ್ಬೋದು, ಅವರ ಹಾಡುಗಳು ಅವ್ರು ಹೋದ್ಮೇಲೆ ಎಲ್ಲ ಮರ್ತೋಗ್ಬಿಡ್ತಾವೆ.
ಮರ್ತು ಹೋಗ್ತಾವ್ರಿ.
ಅವುಗಳನ್ನು ನಾವು ಇಟ್ಕೊಂಡು ಅವುಗಳನ್ನು ಪ್ರಸಾರ ಮಾಡಿ ಈ ಒಂದು ಗ್ರಾಮೀಣ ಭಾಗದ ಕಲೆ ಉಳಿಬೇಕು.
ಉಳಿಬೇಕಂತ ಮಾಡ್ತೀವಲ್ರಿ, ಈಗ ಕೇಳೋರು ಕಿವ್ಯಾಗ ಹಾಕೊಳ್ಳಿಲ್ಲ ನಾವು ಹೇಳಿದವರು.
ಕಿವಿಯ ಈಗಿನ ಸಂಗೀತ ಬೇರೆ, ಈಗಿನ ಸಾಹಿತ್ಯ ಬೇರೆ.
ಈಗ ಈ ಸಾಹಿತ್ಯನೇ ಬೇರೆ, ಅವ್ರದ್ದೇ ಬೇರೆ, ನಾವು ಹೇಳೋದೇ ಬೇರೆ, ಹಿಂಗೈತೆ ಅದು.
ಹಾಂ ಹಾಂ ನರಸಪ್ಪ ಅವ್ರು ಹೇಳ್ರಿ, ಅವಾಗಿನ ನಿಮ್ಮ ಕಾಲ ಒಕ್ಕಲ್ತನ ಮತ್ತು ಈಗಿನ ಕಾಲದ ಒಕ್ಕಲ್ತನ ಏನು ಫರಕ್ ಆಗೈತ್ರಿ ಈಗ?
ಏ ಭಾಳ ಫರ್ಕ್ ಆಗ್ಯದ ರೀ ಅವಾಗಿನದಕ್ಕೆ ಈಗ ಭಾಳ ವ್ಯತ್ಯಾಸ ಭಾಳ ಐತೆ ರೀ. ಈಗ ನಡೆದಿಲ್ಲ ಹಂಗೆ.
ಹ್ಞೂ
ಈಗ ಇದ್ದವ್ರು ಒಕ್ಕಲ್ತನ ಮಾಡ್ತಾರೆ, ಮುಂಜಾನೆ ಹೋಗ್ತಾರೆ, ಬರ್ತಾರೆ, ಕಟ್ಟಾಕ್ತಾರೆ, ಹೋಗಿಬಿಡ್ತಾರೆ. ಮೇವು ಮಿಡ್ತೇನೋ ಅದು ಮಾಡ್ತಾರೆ ಎತ್ತುಗಳು, ದನ ಕರುಗಳು ಇಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಟ್ರಾಕ್ಟ್ರುಗಳು ಆಗ್ಬಿಟ್ಟವ ಈಗ, ಮಿಷಿನ್ ಆಗಿಬಿಟ್ಟವ, ಯಾಸಿ ಮಾಡೋದು ಇಲ್ಲ,
ಈಗೆಲ್ಲ ಮಿಷಿನ್ ಆಗಿಬಿಟ್ಟವ, ರಾಶಿ ಮಾಡೋದಿಲ್ಲ. ಈ ಕಟಾವು ಮಾಡೋದು ಮಿಷಿನ್ ಬಂದು ಬಿಡ್ತಪ್ಪ ಅಂತ ಹತ್ತು ಎಕರೆ ಒಂದು ಮೂರ್ನಾಲ್ಕು ತಾಸಿನಾಗ ಮುಗಿಸಿ ಹೋಗ್ಬಿಡ್ತದ.
ಕಟ್ ಕಟ್ ಕಟಾವು ಮಾಡಿ ಮಾಡಿಬಿಡ್ತಾರೆ.
ಅವಾಗ ಕಣ ಹಾಕಬೇಕು, ಹಂತಿ ಹಾಡ್ ಪದ ಹಾಡಬೇಕು.
ಹಾಂ, ಮಾಡ್ಬೇಕು ಅಂತಂದ್ರೆ ನಾವು ಬೆಳ್ತಾನ ತುಳಸಿವ್ರಿ. ಇದು ರೂಲಿಂಗ್ ಗುಂಡಿರ್ತಾರಲ್ಲ ನೋಡಿ, ಆ ಎತ್ತುಗಳು ಕಟ್ಟಿ ನಾನು ತುಳಸಿನ ಅವಾಗ ನಾನು ರಾಶಿ ಗುಂಡು ಅವೆಲ್ಲ ಮಾಡಿ.
ಹೌದು, ಹಾಂ, ರಾಶಿಗುಂಡು. ಹ್ಞೂ
ಈಗ ಇವ್ರು ಮಾಡ್ತಾರೆ, ಇವ್ರು ಕೂಡ ಇಲ್ಲ, ಅದು ಗೊತ್ತಿಲ್ಲ ಅವ್ರಿಗೆ ಹಂಗೆ.
ಗೊತ್ತಿಲ್ಲ.
ಹ್ಞೂ, ಹಾಂ, ಹೆಂಗೆ ಕಟ್ಟಬೇಕು, ಕಣ ಹೆಂಗೆ ಅನ್ಬೇಕು, ತಿರ್ಬೇಕು, ಹೊಡಿಬೇಕು, ಹಾಂ, ಹಿಂಗೆಲ್ಲ ಇತ್ತು ಅವಾಗ.
ಹಾಂ, ಅವಾಗ ಗುಂಡು ಹೆಂಗೆ ಕಟ್ಟಬೇಕು, ಕಣ ಹೆಂಗೆ ಅದನ್ನು ಗೊಬ್ಬರ ಹಾಕಿ ಅದನ್ನು ಹೆಂಗೆ ಹಂತಿ ಹೊಡಿಬೇಕು. ಹ್ಞೂ ಒಂದು ಕಣ ಹೆಂಗಿತ್ತಪ್ಪ ಅಂತಂದ್ರೆ ಕಲ್ಲು ಕಲ್ಲಿದ್ದಂಗೆ ಮಾಡ್ತಿದ್ರು,
ಕಲ್ಲಿದ್ದಂಗೆ ರೀ. ಮತ್ತು ಅದು ಬೇಸ್ ಎಲ್ಲ ಇದು ಮಾಡಿ ಹಿಂಗೆ ಮಾಡಿಬಿಟ್ರೆ ಹಿಂಗೆ ಇರ್ತೈತೆ ಕಣ ಅದು ಸಾಪು.
ಸಾಪಾಗಿ ಮಾಡ್ತಿದ್ರು, ಸೆಗಣಿ ಹಾಕಿ ಎಲ್ಲ ತುಳಸಿ.
ಹ್ಞೂ, ತುಳಸಿ ಎಲ್ಲ ಮಾಡ್ತಿದ್ರು, ಅದು ಬಂದೋಬಸ್ತ್ ಇರ್ತದೆ.
ಹ್ಞೂ
ಅದು ಏನು ಚೂರು ಚೂರು ಅಂತಿದ್ರು.
ಅವಾಗ ಚಳ್ಳು ಹೊಡಿತಿದ್ರು, ತೂರು ಹೊಡಿತಿದ್ರು, ಹಾಡು ಹಾಡ್ತಿದ್ರು, ಹುಲಿಗೆತ ಅಂತಿದ್ರು. ಹ್ಞೂ ಭಾಳಿತ್ತು.
ಹಾಂ, ಅವೆಲ್ಲ ಭಾಳ ಇತ್ತು ಅವಾಗ, ಭಾಳ ಇತ್ತಲ್ಲ.
ಹ್ಞೂ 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 ಆದರೂ ಕೂಡ ಹೆಂಗ್ರಿ ಸಮಯ ಸಂದರ್ಭ ಬಂದಂಗೆಲ್ಲ, ಕಾಲಗಳ ಬದಲಾದಂಗೆಲ್ಲ ಕೃಷಿ ಪದ್ಧತಿನೂ ಕೂಡ ಬದಲಾಗಿದೆ, ಬದಲಾಗಿದೆ ಅನಿವಾರ್ಯ ಕೂಡ ಹೌದು.
ಹಾಂ, ಬದಲಾಯ್ತಲ್ಲ.
ಅವಾಗ ಕಡಿಮೆ ಬೆಳಿತಿದ್ರಿ, ಇವಾಗ ಜಾಸ್ತಿ ಬೆಳಿತೀವಿ.
ಹೌದು, ಕಡಿಮೆ ಖರ್ಚು ಅಂದ್ರೆ ಕೂಡ ಇವು ಆ ದುಡ್ಡು ಮಾಡಿದ್ದೆಲ್ಲ ಖರ್ಚಲ್ಲ ಈಗ ಬರೀ ಇವ್ರಿಗೆ ಕೊಟ್ಟಂಗೆ ಆತದ್ರಿ.
ಅವಾಗ ಕಡಿಮೆ ಖರ್ಚು ಮಾಡ್ತಿದ್ವಿ.
ಕೂಲಿ ಆಳೇನು ಇರ್ತಾವಲ್ಲ ಲೇಬರ್ಗಳಿಗೆ, ಅವರಿಗೆ ನಾವು ಬದುಕಿಸ್ದಂಗೆ ಆತಂದ್ರೆ ಏನು ಒಳ್ಳೇದಿಲ್ಲ ಅದ್ರಾಗ.
ಹೌದು, ಆಳುಗಳ ಸಮಸ್ಯೆನೂ ಭಾಳ ಆಗಿದೆ ಈಗ. ಹೌದು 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 ಹಾಂ
ಹಾಂ, ನಾವು ಬೆಳಿತೀವಿ ಅನ್ನೋದು ಅಷ್ಟೇ. ಅವ್ರದ್ದು ಅವ್ರನ್ನ ಕರ್ಕೊಂಬರಕ್ಕೆ ಒಂದು ಕಿರಾಯಿ ಬೇರೆ ಗಾಡಿಗಳಿಗೆ, ಮತ್ತು ಕೂಲಿಯರಿಗೆ ಇದು ಬೇರೆ, ಮತ್ತು ನಾವು ಮಾಡೋದು ಬೇರೆ, ಗೊಬ್ಬರ ಗುಸಿ ಇವೆಲ್ಲ ಬೇಕೇ ಬೇಕಾ ಕಣ್ಣ ಖರ್ಚು ಬರ್ತದೆ ರೀ. ಈ ವರ್ಷ ನಮ್ಮ ಮಗ ಮಾಡ್ಯಾನ್ರಿ, ಅವನಿಗೇನು ಉಳ್ದಿಲ್ಲ.
ಹೌದೆಲ್ಲ ಈ ಸಲ ಮಳೆಗಾಲನೂ ಇಲ್ಲ, ನೀರಿಲ್ಲ.
ಮಳೆಗಾಲ ಇಲ್ಲ. ಎರಡು ಎಕರೆ ಮೆಣಸಿನ ತೋಟ ಇಟ್ಟಿದ್ದ, ಅದು ಎರಡು ಎಕರೆಗೆ ಒಂದು ಎಕರೆ ಮೆಣಸಿನ್ಕಾಯಿ ಆಗಿಲ್ಲ ತೋಟ.
ಆಗಿಲ್ಲ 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 ಆಗಿಲ್ಲ.
ಹಿಂಗಾದ್ರೆ ಏನು ಮಾಡ್ಬೇಕ್ರಿ?
ಮತ್ತು ಅದ್ರಾಗ ಬೇರೆ ಬೇರೆ ಹುಳ ಬರಕತ್ತವ, ರೋಗ ಬರಕತ್ತವ, ಗೊಬ್ಬರ ರೇಟೆಲ್ಲ ಕಂಡಂಗೆ ಎಣ್ಣೆ ರೇಟೆಲ್ಲ ಹೆಚ್ಚಾಗಿದ್ದಾವೆ.
ಕೊಡೋಂತಲ್ಲ ಬೇರೆ ಬೇರೆ ಹುಳ ಬರಕತ್ತಾವ. ಹ್ಞೂ ಹೆಚ್ಚೇ ಆಗಿಬಿಡ್ತು ಅದು.
ಹ್ಞೂ
ಹಿಂಗಾಯ್ತು ನೋಡಿ ಸರ್ ಅದು.
ಒಳ್ಳೆಯದು ನರಸಪ್ಪ ಅವರೇ, ಭಾಳಷ್ಟು ವಯೋವೃದ್ಧರು ನಮ್ಮ ಆಕಾಶವಾಣಿಗೆ ಬಂದರೆ ನೀವು ನಮ್ಮನ್ನು ಮಾತಾಡಿಸ್ಬೇಕು, ನಮ್ಮ ವಿಚಾರಗಳನ್ನು ತಿಳ್ಕೋಬೇಕು.
ಅದಕ್ಕೆ ಅದಕ್ಕೆ ನಾನು ಬಂದೀನಿ ಸರ್. ನೀವು ಏನಾರ ಅದಕ್ಕೆ ಯಾಕೆ ಬಂದವನು ಇವನು ಮುದುಕ ಅಂದ್ಗಳು ಅನುಭವ ನನಗೆ ಸಿಟ್ಟಿಲ್ಲ.
ಏ ಹಾಂ
ನಾನು ಬೆಟ್ಟಾಗಬೇಕು, ನಿಮ್ಮನ್ನು ಬೆಟ್ಟಾಗಿ ನೋಡಿ ಮಾತಾಡಿಸ್ರೆ ನನಗೆ ಸಂತೋಷ ಆಗ್ತದಂಬ ಇದರಿಂದ ನಾ ಬಂದೀನಿ. ನಾನು
ಹ್ಞೂ ಒಳ್ಳೆಯದು ನರಸಪ್ಪ ಅವರೇ, ಭಾಳಷ್ಟು ವಿಚಾರ ತಿಳ್ಕೊಂಡ್ವಿ. ನಿಮ್ಮ ಕಾಲದ ಒಕ್ಕಲ್ತನ ಹೆಂಗಿತ್ತು, ಈಗ ಸದ್ಯ ಏನಾಗಿದೆ, ಆವಾಗಿನ ಕಾಲದಲ್ಲಿ ಮಳೆ ಬೆಳೆ ಹೇಗೆ ಬರ್ತಾ ಇತ್ತು ಎಂಬಂಥ ಒಂದು ವಿಚಾರವನ್ನು, ನಿಮ್ಮ ಕೃಷಿ ಅನುಭವಗಳು ನಮ್ಮಂಥ ಯುವಕರಿಗೆ ಮತ್ತು ಈ ಗ್ರಾಮೀಣ ಭಾಗದವರು ತಿಳ್ಕೋಬೇಕು. ಹೆಂಗೆ ಒಕ್ಕಲ್ತನ ಮಾಡಬೇಕು, ಹೆಂಗೆ ದುಡಿಬೇಕು, ಭೂಮಿ ತಾಯಿನ ಹೇಗೆ ನಾವು ನಂಬಿ ದುಡಿದ್ರಪ್ಪ ಅಂತಂದ್ರೆ ಹೆಂಗೆ ನಮಗೆ ಒಂದು ನಾಲ್ಕು ತುತ್ತು ಕೊಡ್ತಾಳೆ ಎಂಬಂಥ ಒಂದು ವಿಚಾರ, ಇವೆಲ್ಲ ವಿಚಾರಗಳನ್ನು ಗಮನಿಸಬೇಕು.
ತಿಳ್ಕೊಬೇಕು ಸರ್, ಮಾಡ್ಬೇಕಂತ ದುಡಿಬೇಕು. ನಮಗೆ ಭೂಮಿ ತಾಯಿ ಕೊಡ್ತಾಳೆ, ಇಟ್ಟು ಕೊಡ್ತಾಳ ಕೊಡ್ತಾಳ್ರಿ.
ನಾವು ನಿಯತ್ತಿಂದ ನಾವು ಭೂಮಿಯನ್ನು ಕೃಷಿಯನ್ನು ಮಾಡಿದರೆ ಖಂಡಿತ ಪ್ರತಿಫಲ ಇರ್ತದೆ.
ಹ್ಞೂ ಹ್ಞೂ ಕೊಡ್ತಾಳೆ ಸರ್.
ನಿಮ್ಮ ಮಾರ್ಗದರ್ಶನ ನಮ್ಮೆಲ್ಲ ಗ್ರಾಮೀಣ ಭಾಗದ ಯುವಕರಿಗೆ ದೊರೀತದೆ ಎಂಬಂಥ ಒಂದು ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ನರಸಪ್ಪ ಅವರೇ.
ಹ್ಞೂ ಸರ್, ಹ್ಞೂ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.